ಹಲೋ ನಮಸ್ತೆ ಅಮ್ಮ ಯೋಗೇಶ್ ಅಂತ ಮಾತಾಡೋದು ಹಿಂದೆ ಫೋನ್ ಹೇಳಿ ಗೊತ್ತಾಯ್ತು ಯಾರು ಅಂತ ಹೇಳಿ ಸರ್ ಆಶ್ರಮದಿಂದ ಅದೇ ನಿಮ್ಮ ಅಮ್ಮ ಇದಾರೆ ಬಂದು ಹೋಗಿ ಅಂತ ಫೋನ್ ಮಾಡಿದೆ ನಾನು ಎಷ್ಟು ಒಂದು ಏಳೆಂಟು ತಿಂಗಳು ಹಿಂದೆ ಅನ್ಕೋತೀನಿ ಆಶ್ರಮಕ್ಕೆ ಬಂದು ಒಂದು ಒಂಬತ್ತು ಹತ್ತು ಆಯ್ತು ಯಾಕಮ್ಮ ಬರ್ಲಿಲ್ಲ ಸರ್ ಅವ್ರನ್ನ ಕರ್ಕೊಂಡ್ ಬಂದ್ ನಾವ್ ಎಲ್ಲಿ ನೋಡ್ಕೊಳಾಕ್ ಆಗಲ್ಲ ಸರ್ ಅದಕ್ಕೇನೆ ಬಂದಿಲ್ಲ ಸರ್ ಯಾಕ್ ನೋಡ್ಕೊಳಾಕ್ ಆಗಲ್ಲ ಅಮ್ಮನ್ನೇ ಅಪ್ಪ ಅಮ್ಮನ್ನ ಏನ್ ನೋಡ್ಕೊಳಾಕ್ ಆಗಲ್ಲ ವೇನ್ ಕಷ್ಟ ಸರ್ ಅವ್ರನ್ ಎಲ್ಲಿ ಕರ್ಕೊಂಡ್ ಬಂದ್ ಇಟ್ಕೊಂಡ್ ನೋಡ್ಕೊಳೋದು. ಹ್ಮ್ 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 ಏನಿಲ್ಲ ಇವಾಗ ನಿಮ್ಮ ತಮ್ಮ ಮತ್ತೆ ಇಲ್ಲಿಗ್ ಬಾ ಅಮ್ಮಾ ಬಂದ್ ಒಂದ್ ಹತ್ ತಿಂಗ್ಳ್ ಆಗ್ತಾ ಇದೆ. ಹ್ಮ್ ಇವಾಗ ನಿಮ್ಮ ಅಮ್ಮ ಅವ್ರು ಒಂದ್ ಅರ್ಧ ಗಂಟೆ ಹಿಂದೆ ತೀರಿ ಹೋಗಿದಾರ್ ಅಮ್ಮಾ. ಹ್ಮ್. ಈಗ ಒಂದ್ ಅರ್ಧ ಗಂಟೆ ಆಯ್ತು ಮತಿರೋಗಿ ಹಲೋ ಆ ಅದೇ ಒಂದ್ ಅರ್ಧ ಗಂಟೆ ಆಗಿದೆ ತಿರೋಗಿ ಏನ್ ಮಾಡ್ತೀರಾ ಅಂತ ಕೇಳಕ್ ಫೋನ್ ಮಾಡಿದೀನಿ ಅದೇ ಏನಮ್ಮ ಬಂದ್ರೆ ಅಯ್ಯೋ ಬನ್ನಿ ಅಮ್ಮ ನನ್ನ ತಿಂಗಿ ಈಗಲೂ ನೀವು ಮಕ್ಕ ನೋಡಕ್ ಬರಲಿಲ್ಲ ಅಂದ್ರೆ ಮನಸ್ಸು ಆಗಕ್ಕೆ ಸಾಧ್ಯ ಇಲ್ವಲ್ಲ ಹ್ಮ್ ಅದೇ ಸರ್ ಇವಾಗ ಒಂದ್ ಹಾಫ್ ಅವರ್ ತಾಯಿ ಅದಕ್ಕೆ ನಿಮ್ ನಂಬರ್ ಹುಡ್ಕಿಂಗ ಕಷ್ಟಪಟ್ಟು ತಗೊಂಡು ಫೋನ್ ಮಾಡ್ತಾ ಇದ್ದೀನಿ ಒಂದ್ ವರ್ಷದಿಂದ ಗೊತ್ತಿಲ್ವಾ ಎಲ್ಲಿದೆ ಆಶ್ರಮ ಅಂತ ಇದು ಅದ್ ಜೊತೆ ಅಕ್ಕನೂ ಬೇಕಲ್ಲ ಸರ್ ಅದಕ್ಕೆ ಮಾಡಿದೀನಿ ಮಗ ಇದಾನೆ ಅಂತ ಬರ್ಲಿಲ್ವಾ ನೀವು ಇಲ್ಲ ಸರ್ ಅದು ಇಲ್ಲಿ ಬೇರೆನೂ ಪ್ರಾಬ್ಲಮ್ ಆಗಿತ್ತು ಅವ್ರು ಇಲ್ಲಿ ಇದ್ದಾಗ ಸುಮಾರು ಡ್ರಿಂಕಿಂಗ್ ಪ್ರಾಬ್ಲಮ್ ಅದೆಲ್ಲ ಇತ್ತ ಅವ್ರದ್ದು ಹಾ ಮತ್ತೆ ಆಶ್ರಮ ಇಲ್ಲಿ ಅಂತ ಕೇಳ್ತೀರಾ ಗೊತ್ತೇ ಇಲ್ವಾ ಹಂಗಾದ್ರೆ ಆಶ್ರಮ ಎಲ್ಲಿದೆ ಅಂತ ಆಶ್ರಮ ಇಲ್ಲೇ ಇದೆ ಅಂತ ಗೊತ್ತಿಲ್ಲ ಸರ್ ನಮ್ಗೆ ಆಶ್ರಮ ಫೋನ್ ಮಾಡಿ ನಾನೇ ಹೇಳಿದಿನಲ್ಲ ಸರ್ ಹ್ಮ್ ಏಳ್ ಹಿಂದೆ ನಾನೇ ಫೋನ್ ಮಾಡಿದಲ್ಲ ನಿಮ್ ಮನೆಗೆ ಹ್ಮ್ ಏನ್ ಮಾಡ್ಬೇಕು ಸರ್ ಇವಾಗ ಅದೇ ಸರ್ ಬರ್ತೀವಿ ಯಾವಾಗ ಹೋಡ್ತೇವ್ sir ಹ್ಮ್ ನೆಲಮಂಗಲ ಸೊಂಡೆಗುಪ್ಪ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಂತ ಇರೋದು ಆ ಬಂದ್ ಬಾಡಿ ಎತ್ಕೊಂಡ್ ಹೋಗ್ತೀರಾ sir ಕೊಡಿ ಕೊಡಿ ಅವ್ರ ಕೈಗೆ Hello ಬಂದ್ ಬಾಡಿ ಎತ್ಕೊಂಡ್ ಹೋಗ್ತೀರಾ ಅಮ್ಮ ಮನೇಲಿ ಕೇಳಿ ನೋಡ್ತೀನಿ sir ಕೇಳಿ ನೋಡ್ಬೇಕಮ್ಮ ಬಾಡಿ ಎತ್ಕೊಂಡ್ ಹೋಗ್ಬೇಕುನು ಹ್ಮ್. ಎಂತ ದುರಸ್ಥಿತಿ ನೋಡಿ ಎತ್ತು ತಂದೆ ಎಂತ ದುರಸ್ಥಿತಿ ಸರ್ ಎತ್ತು ತಂದೆ ತಾಯಿದ್ರೆ ಬಾಡಿ ತಗೊಂಡೋಗಿ ಕೇಳಿ ನೋಡ್ತೀನಿ ಅಂತಾರಲ್ಲ ಏನ್ ನಾನು ಏನ್ ಹೇಳಿ ಖರ್ಚು ವೆಚ್ಚಗಳೆಲ್ಲ ನಾನೇ ನೋಡ್ಕೊಂತೀನಿ ತಗೊಂಡೋಗ್ತೀರಾ ಇಲ್ಲ sir ಅದೇ ಹೊರಡ್ತಿವಿ ಇವಾಗ ಹಾ late ಆದ್ರೆ ತುಂಬಾ ಹೊತ್ತು ಇಡಕ್ಕೆ ಆಗಲ್ಲ ಸರ್ ನಮ್ಗೆ ಎಷ್ಟ್ ಹೊತ್ತ್ ಬರಕ್ಕೆ ಇವಾಗ್ಲೆ ಹೊರಡ್ತಿವಿ ಹ್ಮ್ ಏನ್ ಡಿಸೈಡ್ ಮಾಡ್ಕೊಂಡ್ ಬನ್ನಿ ಹ ಈಗ ಯಾಕಂದ್ರೆ ಇಲ್ಲಿ hospital ಗೆ ಕಳಿಸ್ಬೇಕಾಗುತ್ತೆ ಇರುತ್ತೆ ಪೊಲೀಸ್ station ಗೆಲ್ಲ inform ಮಾಡ್ಬೇಕಾಗುತ್ತೆ ಹಾ ಹಾ formalities ಇದೆ ನೀವ್ ಯಾವ್ದುಕ್ಕು ನನ್ಗೆ ಪಟ್ಟ ಅಂತ ಹೇಳಿದ್ರೆ ನೀವ್ ಏನ್ ಬಾಡಿ ಎತ್ಕೊಂಡ್ ಹೋಗ್ತೀರಾ ಅಂದ್ರೆ ಅದಕ್ಕೆ ಏನ್ ವ್ಯವಸ್ಥೆ ಬೇಕೋ ನಾನ್ ಮಾಡ್ತೀನಿ ಖರ್ಚು ವೆಚ್ಚಗಳೆಲ್ಲ ಬೇಕಾದ್ರೆ ನಾನ್ ಕೊಡ್ತೀನಿ ಹಾ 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 ಏನ್ ಡಿಸೈಡ್ ಮಾಡಿ ನಂಗೆ ಹೇಳಿ ಹ್ಮ್ ಸರಿ ಆಯ್ತು ಬೇಗ ಬರ್ಬೇಕು ಜನಸ್ನೇಹಿ ನಿರಾಶ್ರಿತ ಆಶ್ರಮ ನೆಲಮಂಗ್ಲಾ ಸೊಂಡೆಗೊಪ್ಪ ಹ್ಮ್ ಆಯ್ತು